ವರದಿ Shantinath G Magdum, S M nine T V Kannada.
ಕರ್ನಾಟಕಕ್ಕೆ ವಲಸೆ ಬಂದಂಥ ಜನ ರಾಜಧಾನಿಯಲ್ಲಿ ವ್ಯಾಪಾರ ಮಾಡಿದ್ದಾಯಿತು, ಜಿಲ್ಲೆಯಲ್ಲಿ ವ್ಯಾಪಾರ ಮಾಡಿದ್ದಾಯಿತು, ತಾಲೂಕುಗಳಲ್ಲಿ ವ್ಯಾಪಾರ ಮಾಡಿದ್ದಾಯಿತು. ಈಗ ಹೋಬಳಿ ಮಟ್ಟದಲ್ಲೂ ಬಂದು ನಮ್ಮ ಎಲ್ಲ ಉದ್ಯಮಗಳನ್ನ, ವ್ಯಾಪಾರಗಳನ್ನ ನಮ್ಮಿಂದ ಕಿತ್ಕೊಂಡ್ರಲ್ಲ, ಇದು ನಾವು ಸಹಿಸ್ಕೋಬೇಕಾ? ಕನ್ನಡಿಗರು ಸಹಿಸ್ಕೋಬೇಕಾ? ಹೇಳಿ ಕನ್ನಡಿಗರೇ, ಎದ್ದೇಳಿ. ಇದನ್ನು ಸಹಿಸ್ಕೊಂಡು ಕೂತ್ಕೊಂಡ್ರೆ ನಾಳೆ ನಿಮಗೆಲ್ಲೂ ನೆಲೆ ಇಲ್ಲ. ನಮ್ಮ ನೆಲದಲ್ಲಿ ನಮಗೇ ನೆಲೆ ಇಲ್ಲ ಅನ್ನೋದಾದ್ರೆ ಮತ್ತೆ ನಮಗೆ ನೆಲೆಯಲ್ಲಿಂದ ಹುಡ್ಕೊಂಡು ಹೋಗ್ಬೇಕು. ಹೇಳಿ, ಎಲ್ಲ ವ್ಯಾಪಾರಗಳನ್ನು ಕನ್ನಡಿಗರು ನಾವು ಮಾಡ್ತೀವಿ ಅನ್ನುವ ಶಪಥವನ್ನ ನೀವು ಮಾಡಿ. ಎದ್ದೇಳಿ ಕನ್ನಡಿಗರೇ, ಹೇಳಿ.